Hello everyone, welcome back to ನನ್ನ ಪ್ರಪಂಚ. ಈ ಹೂ ಕಲರ್ ಎಷ್ಟು ಚೆನ್ನಾಗಿದೆಯಲ್ಲ. ಸ್ಟಾರ್ಟಿಂಗ್ ತರಬೇಕಿದ್ರೆ ಬೇರೆ ಕಲರ್ ಇತ್ತು, ಆದರೆ ಇವಾಗ ಒಂಥರ ಬೇರೆಯೇ ಕಲರ್ ಆಗ್ತಾಯಿದೆ. But still it's looking good. ಇವಾಗ ಮಕ್ಕಳದು ಟಿಫಿನ್ ಬಾಕ್ಸ್ಗೆ ರೆಡಿ ಮಾಡ್ತಾ ಇದ್ದೀನಿ. ಸೊ cauliflower ತಂದಿದ್ದೆ. ತಂದ ತಕ್ಷಣ ಅದನ್ನು ಕ್ಲೀನ್ ಮಾಡಿ ಕಟ್ ಮಾಡಿ ಒಂದು ಬಾಕ್ಸ್ಗೆ ಹಾಕಿ ಇಟ್ಟಿರ್ತೀನಿ, ಯಾವಾಗಾದರೆ ಯೂಸ್ ಮಾಡೋದಕ್ಕಾಗತ್ತೆ ಅಂತ, ಈಸಿ ಆಗಲಿ ಅಂತ ಯಾವಾಗಾದರೂ ಯೂಸ್ ಮಾಡಬೇಕಿದ್ರೆ. ಸೊ ಅದಕ್ಕೆ ಇವತ್ತು ಬೆಳಿಗ್ಗೆ ನಾನು cauliflower ಯೂಸ್ ಮಾಡ್ತಾಯಿದ್ದೀನಿ. ಮೊದಲೇ ಕ್ಲೀನ್ ಮಾಡಿಟ್ಟಿದ್ರಿಂದ ತುಂಬ ಈಸಿ ಆಗ್ತದೆ. ಸೊ ಇವತ್ತು cauliflower ಮತ್ತು ಆಲೂಗಡ್ಡೆ ಸಬ್ಜಿ ಟೈಪ್ ಪಲ್ಯ ಟೈಪ್ ಮಾಡ್ತಾಯಿದ್ದೀನಿ. ಇದಕ್ಕೆ ಬಿಸಿ ನೀರು ಹಾಕ್ತಾಯಿದ್ದೀನಿ ನಾನು. ಆಲೂಗಡ್ಡೆ ಆಲ್ರೆಡಿ ಪೀಲ್ ಮಾಡಿ ಇಟ್ಟಿದ್ದೆ. ಸೊ ಒಂದು ಕಡಾಯಲ್ಲಿ ಸ್ವಲ್ಪ ಆಯಿಲ್ ಹಾಕಿ ಫಸ್ಟ್ ಆಲೂಗೆಡ್ಡೆ ಹುರಿಬೇಕು, ಅಂದರೆ ಬಟಾಟೆನ ಹುರಿಬೇಕು. ಎರಡು ಸಪ್ರೇಟಾಗಿ ಫ್ರೈ ಮಾಡಬೇಕು, ಇಲ್ಲಾಂದರೆ ಚೆನ್ನಾಗಾಗೋದಿಲ್ಲ. ಸೊ ಇದನ್ನು ತುಂಬಾ ಫ್ರೈ ಮಾಡಬೇಕು, ಅಂದರೆ ಒಂಥರ ಬ್ರೌನಿಷ್, ಸ್ವಲ್ಪ ಲೈಟ್ ಬ್ರೌನ್ ಆಗೋವರೆಗೆ ಫ್ರೈ ಮಾಡಬೇಕು. ಅದಕ್ಕೆ ಉಪ್ಪು ಹಾಕಿದ್ದೀನಿ ಫ್ರೈ ಮಾಡ್ತಿರ್ಬೇಕಿದ್ರೇ. ಇದು ಸ್ವಲ್ಪ ಟೈಮ್ ತೊಗೊಳುತ್ತೆ, ಬಟ್ that's okay, ತುಂಬ ಟೇಸ್ಟಿಯಾಗಿರುತ್ತೆ. ಇನ್ the mean time ನಾನು chapati ಹಿಟ್ಟು ಕಲಸಿದ್ದೀನಿ. ಸೊ ಇಲ್ಲಿ ಆಲೂಗಡ್ಡೆ ಫ್ರೈ ಆಗ್ತಾ ಇರಬೇಕಿದ್ರೆ ನಾನು chapati ಮಾಡ್ತೀನಿ ಅಂತ. ನನ್ನ ಮಕ್ಕಳಿಗೆ ಬಟಾಟೆ ಅಂದರೆ ತುಂಬ ಇಷ್ಟ. ಸುಮ್ಮನೆ ಹೀಗೆ ಫ್ರೈ ಮಾಡಿ ಕೊಟ್ಟರು ತಿಂತಾರೆ, ಉಪ್ಪು ಖಾರ ಹಾಕಿ. ಇನ್ ಎನಿ ಫಾರ್ಮ್ ಕೊಟ್ಟರು ತಿಂತಾರೆ, ಪಲ್ಯ ಆಗಲಿ ಕರಿಯಲ್ಲಾಗಲಿ ಸುಮ್ಮನೆ ಫ್ರೈ ಆಗಲಿ ಇಷ್ಟಪಟ್ಟು ತಿಂತಾರೆ potato ನ.
Potato fry ಆಗ್ತಾಯಿದೆ. ಸ್ವಲ್ಪ ಮೆಣಸಿನ ಪುಡಿ ಹಾಕ್ತೀನಿ. ಉಪ್ಪು ಆಲ್ರೆಡಿ ಮೊದಲೇ ಹಾಕಿದ್ದೆ. ಸೊ ಇದು ಸ್ವಲ್ಪ ಮೆಣಸಿನ ಪುಡಿ ಹಾಕಿ ಫ್ರೈ ಮಾಡಿ ಸೈಡ್ಗಿಡೋಣ. ಆಮೇಲೆ ಸೇಮ್ ಬಣಲೆಗೆ ನಾವು cauliflower ಹಾಕೋಣ. ಅದೂ ಇಷ್ಟೇ. cauliflower ಇನ್ನೊಂದೇನೆಂದರೆ ಸ್ವಲ್ಪ ಜಾಸ್ತಿ ಫ್ರೈ ಮಾಡಬೇಕು, ಆವಾಗಲೇ ಅದು ಟೇಸ್ಟ್ ಇರೋದು. ಇದು ಚೆನ್ನಾಗಿ ಕ್ಲೀನ್ ಮಾಡಿ ಉಪ್ಪು ನೀರಲ್ಲೆಲ್ಲ ಕ್ಲೀನ್ ಮಾಡಿ ಇಟ್ಟಿರೋ cauliflower. ಇದಕ್ಕೂ ಸ್ವಲ್ಪ ಎಣ್ಣೆ ಹಾಕ್ತಿದ್ದೀನಿ ಮತ್ತು ಇದನ್ನು ಫ್ರೈ ಮಾಡಿ. ಇದು ಸ್ವಲ್ಪ ಬ್ಲ್ಯಾಕ್ ಆದ್ರೂ ಚೆನ್ನಾಗಿರುತ್ತೆ. ಅಂದರೆ ಸ್ವಲ್ಪ ಫ್ರೈಯಲ್ಲಿ ಒಂಥರ ಸುಟ್ಟೋಗಿರೋ ಟೈಪ್ ಎಲ್ಲ ಅಲ್ಲ, ಅಲ್ಲಲ್ಲಿ ಒಂದೊಂದು cauliflower ಸುಟ್ಟೋಗಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ ಟೇಸ್ಟ್. ನೋಡಿ ಈ ಥರ ಆಗಬೇಕು. ಇದು ಬ್ರೌನಿಷ್ ಬ್ಲ್ಯಾಕ್ ಇದೆ ಅಲ್ಲ, ಆ ಥರ ಆಗಬೇಕದು. It will be very very tasteful. Cauliflower ಆಗಿದೆ, ಅದಕ್ಕೆ ನಾನು ಮೆಣಸಿನ ಪುಡಿ ಹಾಕ್ತಾ ಇದ್ದೀನಿ. ಮೆಣಸಿನ ಪುಡಿ ಹಾಕಿ ಇದನ್ನು ಫ್ರೈ ಮಾಡೋಣ. ಆಮೇಲೆ ಅದನ್ನು ಎತ್ತಿಟ್ಬಿಡಿ. ಮತ್ತು ಸೇಮ್ ಪ್ಯಾನ್ಗೆ ಮತ್ತೆ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಹಾಕಿ ಫ್ರೈ ಮಾಡಿ. ಉದ್ದುದ್ದಕ್ಕೆ ಹೆಚ್ಚಿದ್ದೀನಿ ಇಲ್ಲಿ ಈರುಳ್ಳಿನ. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆದ ನಂತರ ಅದಕ್ಕೆ ಟೊಮೆಟೊ ಹಾಕಿ. ಇಲ್ಲಿ 2 ಟೊಮೆಟೊ ಯೂಸ್ ಮಾಡಿದ್ದೀನಿ. ಮತ್ತು ಒಂದು 2 or 3 green chillies ಅಷ್ಟೇ, ಯಾಕಂದರೆ ಆಲ್ರೆಡಿ ನಾವು ಚಿಲ್ಲಿ ಪೌಡರ್ ಹಾಕಿದ್ದೀವಲ್ವ, ಅದಕ್ಕೆ. ಹಾಗೆಯೇ ಸ್ವಲ್ಪ ಉಪ್ಪು ಹಾಕಿ ಇದಕ್ಕೆ ನೀಟಾಗಿ ಫ್ರೈ ಆದ ನಂತರ ಒಂದು ಚಮಚೆ ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟು ಹಾಕಿದ್ದೀನಿ. ಫುಲ್ ಸಾಫ್ಟ್ ಆದ ನಂತರನೇ ಹಾಕಿ ಜಿಂಜರ್ ಗಾರ್ಲಿಕ್ ಪೇಸ್ಟ್. ಒಂದು ಚಮಚ ಸಾಕು, ಜಾಸ್ತಿ ಬೇಡ, ಇಲ್ಲಾಂದ್ರೆ ಅದೇ ಒಂಥರ ಘಾಟ್ ಬರುತ್ತೆ. ಸೊ ಇದನ್ನು ನೀಟಾಗಿ ಮಿಕ್ಸ್ ಮಾಡಿ. ಇದಕ್ಕೆ ಮನೆಯಲ್ಲೇ ಪುಡಿ ಮಾಡಿರೋ ಕೊತ್ತಂಬರಿ ಪೌಡರ್, ಜೀರಿಗೆ ಪೌಡರ್ ಮತ್ತು ಗರಂ ಮಸಾಲ, ಇದು ಅಂಗಡಿದು ಗರಂ ಮಸಾಲ, ಮತ್ತು ಮೆಣಸಿನ ಪೌಡರ್, ಇದನ್ನೆಲ್ಲ ಹಾಕಿ ಫ್ರೈ ಮಾಡಬೇಕು. ಇದು ಮಸಾಲ ಎಲ್ಲ ಇವಾಗ ಕರೆಕ್ಟಾಗಿ ಬ್ಲೆಂಡ್ ಆಗಿದೆ. ಇವಾಗ ನಾವು ಆಲ್ರೆಡಿ ಫ್ರೈ ಮಾಡಿರೋ potato ಮತ್ತು cauliflower ಎಲ್ಲ ಮಿಕ್ಸ್ ಮಾಡಿ, ಹಾಗೆ ಬೇಕಿದ್ದರೆ ಸ್ವಲ್ಪ ನೀರು ಹಾಕಿ, ಇಲ್ಲಾಂದರೆ ಸ್ವಲ್ಪ ಒಣ ಒಣ ಇರುತ್ತಲ್ಲ, ಸೊ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿದ್ರೆ ಮತ್ತು ಅದ್ರ ಮೇಲೆ ಸ್ವಲ್ಪ ಕಸೂರಿ ಮೇಥಿ ಸ್ಪ್ರಿಂಕಲ್ ಮಾಡಬೇಕು. ಹೀಗೆ ರಫ್ ಇದು ಉಜ್ಜಿಬಿಟ್ಟು ಹಾಕಬೇಕು. ಉಪ್ಪು ಸ್ವಲ್ಪ ಕಡಿಮೆ ಅಂತ ಆಯ್ತು, ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದೆ ನಾನಿವಾಗ. ನಾವು ಎವ್ರಿಥಿಂಗ್ is fine. So ಇವಾಗ ಒಂದು ಕಡೆ ಚಪಾತಿನೂ ಮಾಡಿ ಅವರಿಗೆ ಬಾಕ್ಸ್ ಹಾಕ್ತಾ ಇದ್ದೀನಿ. So box is also ready. ಆಲೂಗೆಡ್ಡೆ cauliflower ಪಲ್ಯ ಮತ್ತು chapati.
ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ನಾನು ಕಡಲೆ ಹಿಟ್ಟಿನ ದೋಸೆ ಮಾಡಿದ್ದೆ. ಇದಕ್ಕೆ ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ, ಸಬ್ಬಸಿಗೆ ಸೊಪ್ಪು ಎಲ್ಲ ಹಾಕಿದ್ದೆ. ಏನಿಲ್ಲ, ಬೇಸನ್ ಇದೆ ಅಲ್ವಾ ಕಡಲೆ ಹಿಟ್ಟು, ಅದಕ್ಕೆ ಉಪ್ಪು ಮತ್ತು ಇದೆಲ್ಲ ಏನೆಲ್ಲ ಇದೆಯೋ ತರಕಾರಿ ಅದನ್ನೆಲ್ಲ ಹಾಕಬೇಕು. ಕ್ಯಾರೆಟು ಬೇಕಿದ್ದರೆ ಹಾಕಬೇಕು, ನಾನು ಹಾಕಲಿಲ್ಲ ಅಷ್ಟೇ. ಇದನ್ನು ತುಪ್ಪದಲ್ಲಿ ಹಾಕಿ ಫ್ರೈ ಮಾಡಬೇಕು. ಯೂಶ್ವಲ್ ಪ್ಯಾನಲ್ಲೇ ಹಾಕಿ ದೋಸೆ ಹಿಟ್ಟು ಹೇಗೆ ಹಾಕ್ತಿರೋ ಹಾಗೇ ಎರಡೂ ಕಡೆ ಬೇಯಿಸ್ಬಿಟ್ಟು ಕಾಯಿ ಚಟ್ನಿ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ, ಹೆಲ್ತ್ಗೂ ಒಳ್ಳೆಯದು. ಇದನ್ನು ವೆಯ್ಟ್ ಲಾಸ್ ರೆಸಿಪಿ ಅಂತಲೂ ಹೇಳ್ತಾರೆ. So if you are into weight loss, you can just try this. ನಾನು ಮೊದಲೇ ಪಾಲಕ್ ಚಟ್ನಿ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಸೊ ಹಾಗಾಗಿ ಈ ದೋಸೆನ ಕೊಬ್ಬರಿ ಚಟ್ನಿ ಮತ್ತು ಪಾಲಕ್ ಚಟ್ನಿ ಜೊತೆ ತಿಂತಾಯಿದ್ದೀವಿ. ತುಂಬಾ ಚೆನ್ನಾಗಿದೆ. ಬಿಸಿ ಬಿಸಿ ದೋಸೆ, ಪಾಲಕ್ ಚಟ್ನಿ, ಕೊಬ್ಬರಿ ಚಟ್ನಿ, ಹಾಗೆ ಸ್ವಲ್ಪ ಪೇರಲೆ ಹಣ್ಣು. ಪೇರಲೆ ಹಣ್ಣು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. So that's it guys for today. See you all in my next vlog. Please ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, bye.